ಅಂಗನವಾಡಿಯ ಪುಟ್ಟ ಮಕ್ಕಳ ಅಭಿವೃದ್ಧಿಗೆ ಉತ್ತಮ ಶಿಕ್ಷಣದ ಅವಶ್ಯವಿದೆ. ಅಧಿಕಾರಿಗಳು ಹಾಗೂ ಶಿಕ್ಷಕರು ಪುಟ್ಟ ಮಕ್ಕಳಿಗೆ ಕ್ರೀಡೆ ಮತ್ತು ಶಿಕ್ಷಣದ ಬಗ್ಗೆ ಹೆಚ್ಚು ಒತ್ತು ನೀಡುವಂತಾಗಬೇಕೆಂದು ಕ್ಷೇತ್ರದ ಶಾಸಕ, ಮುಖ್ಯಮಂತ್ರಿಗಳ ಸಲಹೆಗಾರರಾದ ಎಸ್ ಪೊನ್ನಣ್ಣ ಹೇಳಿದ್ದಾರೆ. ವಿರಾಜಪೇಟೆ ಪಟ್ಟಣದ ಪಂಜರ್ಪೇಟೆಯಲ್ಲಿರುವ ಅಂಗನವಾಡಿ ಕೇಂದ್ರಕ್ಕೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ಪುಟ್ಟ ಮಕ್ಕಳ ಶಿಕ್ಷಣದ ಅಭಿವೃದ್ಧಿಗೆ ಎಲ್ ಕೆ ಜಿ ಮತ್ತು ಯು ಕೆ ಜಿ ಪ್ರಾರಂಭದ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕ ಎಸ್ ಪೊನ್ನಣ್ಣ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಪುಟ್ಟ ಮಕ್ಕಳಿಗೆ ಅಂಗನವಾಡಿಯಲ್ಲಿಯೇ ಎಲ್ ಕೆ ಜಿ ಮತ್ತು ಯು ಕೆ ಜಿಯನ್ನು ಕಲಿಸುವುದು ಉತ್ತಮವಾದ ಕಾರ್ಯ. ಇದರಿಂದ ಮಕ್ಕಳ ತಿಳುವಳಿಕೆ ಹೆಚ್ಚಿಸುತ್ತೆ ಹಾಗೂ ಮುಂದಿನ ಬೆಳವಣಿಗೆ ಅಭಿವೃದ್ಧಿಯತ್ತ ಸಾಗಲು ಅನುಕೂಲವಾಗುತ್ತೆ ಎಂದರು.
Yes. Okay. Okay. Yes, yes.
Shrimati Girija, Kallubane anganwadi ಕಾರ್ಯಕರ್ತೆ.
ಮುಂದೆ ಬನ್ನಿ.
ಮೂರು ಥರದ ಪುಸ್ತಕ ಇದೆ ಸರ್, I P D ವರ್ಕರಿಗೆ ಮತ್ತು ಎಲ್ ಕೆ ಜಿ ಬೇರೆ, ಯು ಕೆ ಜಿ ಬೇರೆ.
Yes.
ಏನು ಕಲಿಸ್ಬೇಕು?
Good.
ಏನಾಯ್ತು?
ಅಳ್ತಾ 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 ಅಳ್ತಾ.
ಈಗ ಐದು ವಯಸ್ಸು, ಆ ನಾಲ್ಕು ವಯಸ್ಸು ಅಂತ ಆರು ವಯಸ್ಸು ಅವರ ಮೆದುಳು ಕೂಡ ಆವಾಗ ಬೆಳವಣಿಗೆ ಇರ್ತಾ ಇರುತ್ತೆ. ತ್ರೀ ಟು ಸಿಕ್ಸ್, ಮೂರರಿಂದ ಆರು. ಆ ಸಂದರ್ಭದಲ್ಲಿ ತಾಯಂದಿರ ಸ್ಥಾನವನ್ನು ಆ ಮಕ್ಕಳು ಅಂಗನವಾಡಿಯಲ್ಲಿರುವಾಗ ತಾವು ನಿಭಾಯಿಸ್ತಾರೆ. ಅದು ಬಹಳ ದೊಡ್ಡ ಪುಣ್ಯದ ಕೆಲಸ ಅಲ್ಲದೆ ಜವಾಬ್ದಾರಿಯುತವಾದಂಥ ಕೆಲಸವನ್ನು ಕೂಡ ತಾವು ಮಾಡ್ತಾ ಇದ್ದೀರಾ. ಆ ಮಕ್ಕಳಿಗೆ ಒಳ್ಳೆಯ ಭವಿಷ್ಯವನ್ನು ಕರುಣಿಸಲಿ ಅಂತ ನಾನು ಯಾವಾಗಲೂ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಆ ಶಕ್ತಿ ನೇರವಾಗಿ ನಿಮ್ಮ ಕೈಯಲ್ಲಿದೆ. ಅವರಿಗೆ ಒಳ್ಳೆಯ ಭವಿಷ್ಯವನ್ನು ನಿರ್ಮಾಣ ಮಾಡಬೇಕಂದ್ರೆ ಆ ಸಣ್ಣ ವಯಸ್ಸಿನಲ್ಲಿ ಕೆಲವು ಶಿಸ್ತುಗಳನ್ನು, ತತ್ವದಾರಿಗಳನ್ನು ಕಲಿಸೋಕ್ಕೆ ಸಾಧ್ಯ. ಆಟ, ಅಕ್ಷರಗಳು ಎಲ್ಲ ಬಿಟ್ಟು ಬೇರೆ ಕೂಡ ಕಲಿಸುವಂಥ ಸಾಧ್ಯ, ಶಿಸ್ತನ್ನು ಕೂಡ ಕಲಿಸೋದು. ಆ ಕೆಲಸವನ್ನು ತಾವು ಮಾಡ್ತೀರಿ ಅಂತ ಹೇಳುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿ, ದೇವರು ಇಲ್ಲಿ ಸೇರಿರುವಂಥ ಎಲ್ಲ ಮಕ್ಕಳಿಗೆ ಮತ್ತು ಈ ನಾಡಿನ ಸಮಸ್ತ ಮಕ್ಕಳಿಗೆ ಒಂದು ಒಳ್ಳೆಯ ಬದುಕನ್ನು ಮತ್ತು ಭವಿಷ್ಯವನ್ನು ಕರುಣಿಸಲಿ ಅಂತ ಕೂಡ ಪ್ರಾರ್ಥನೆ ಮಾಡಿ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಧರ್ಮಜ ಉತ್ತಪ್ಪ, ಪುರಸಭೆ ಅಧ್ಯಕ್ಷರಾದ ದೇಚಮ್ಮ ಕಾಳಪ್ಪ, ಮುಖ್ಯಾಧಿಕಾರಿ ಪಿಕೆ ನಾಚಪ್ಪ, ಸ್ಥಾಯಿ ಸಮಿತಿ ಅಧ್ಯಕ್ಷ ಎಂಕೆ ಅಬ್ದುಲ್ ಜಲೀಲ್, ಪಟ್ಟಣ ಪಂಚಾಯಿತಿಯ ಸದಸ್ಯರು ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.